ಬಾ ಬಾ ಬರ ಬಾ. ಏ ನಾನೇ ತೆಗಿತೀನಿ ಕೊಡ, ನಿಂತ್ಕೊಳ್ಳಿ ಬರ ಬಾ. ಬರ್ಲಾ ಅಮ್ಮ?
ಅಲ್ಲಿ ನೋಡಿ ಹರ್ಷಿತಾ
ಫೋನಮ್ಮ, ಮೊಬೈಲ್ ಯಾರ್ದು?
ಅಂಕಲ್ ಅಲ್ಲಿ ಸೆಕೆಂಡ್ ಕೊಡಿ ಅಂಕಲ್.
ಬಾ ಬಾರ ಬಾರ ಸರ್.
ಅಂಕಲ್ ಇದೆಲ್ಲ ಸೆಂಡ್ ಮಾಡು.
ಬಾ ಸರ್.
ಸೆಂಡ್ ಮಾಡು ಅಂಕಲ್.
ಸರ್ ನೋಡಿದೆ ಅದು.
ಅಂಕಲ್ ಅಂಕಲ್ ಇಲ್ಲಿ ತೆಗೆಸ್ಕೊಳ್ಳಿ
ಬಾ ಬಾ ಬಾ. ಉಂಟು.
ಬರಕ್ಕಾಗಲ್ಲ, ಕಾರ್ ಬರಕ್ಕಾಗಲ್ಲ, ಫೋರ್ ವೀಲ್ ಬರಕ್.
ಸರಿ, ಈಗ ಒಂದ್ ನಿಮಿಷ, ನಿಮ್ದು ರಿಕ್ವೈರ್ಮೆಂಟ್ ಅಲ್ಲಿ ಸ್ಟಾರ್ಟ್ ಎಲ್ಲಾಗುತ್ತೆ ಸರ್ ಅದು?
ಗಿನ್ನೆಹೊಸಳ್ಳಿ ರೋಡ್ ಬರುತ್ತೆ.
ಏ ಇಲ್ಲಪ್ಪ, ಏ ಇಲ್ಲ ಇಲ್ಲ ಇಲ್ಲ,
ಗಿನ್ನೆಹೊಸಳ್ಳಿ ಮಾತಾಡಿ ಸರ್.
ಇಲ್ಲಿ ಕೊನೆ ರೋಡ್ ಸರ್.
2 ನಿಮಿಷ ಅಲ್ಲಿವರೆಗೂ ಹೋಗೋಣ, 1 ನಿಮಿಷ ಅಷ್ಟೇ.
ಬನ್ನಿ, ರೋಡ್ ನೋಡಿ ಎಲ್ಲಿ ರೋಡ್ ಬೇಕಾ?
ದಯವಿಟ್ಟು ನೋಡಿ, ರೋಡ್ ನೋಡಿ,
ಇನ್ನು ಮುಂದೆ
ಮುಂದೆ ಅಣ್ಣ, ಈಗ ಒಂದ್ ನಿಮಿಷ, ಈಗ ಹೋಗೋಗ ನೋಡ ಅಲ್ಲಿಂದ ಅಕ್ಕ, ಈಗ ನೀವು ಈ ರೋಡ್
ಅಲ್ಲಿವರೆಗೂ ಸರ್, ಅಲ್ಲಿವರೆಗೂ
ಬನ್ನಿ ಸರ್, ಹೋಗೋಣ ಬನ್ನಿ, ಬಣ್ಣ ಬಾ.
ಅಂಕಲ್, ನಿಮ್ಗೆ ವಿಧಾನಸೌಧದಲ್ಲಿ ಮೆಂಬರ್ಶಿಪ್ ಇದೆಯಾ ಅಂಕಲ್?
ಹ್ಞೂನಮ್ಮ,
ಮತ್ತೆ ಒಂದು ರಿಕ್ವೆಸ್ಟ್ ಬೇಕಿತ್ತು ಅಂಕಲ್, ಗುಡ್ ಶೆಪರ್ಡ್ ಸ್ಕೂಲ್ನ ಅಲ್ಲಿ ವಿಧಾನಸೌಧಗೆ ಟ್ರಿಪ್ ಬೇಕಾಗಿತ್ತು ಅಂಕಲ್.
ಹೇಳಮ್ಮ. ನಾನು ಹಾಕ್ಸ್ತೀನಿ ಬಿಡಮ್ಮ,
ಒನ್ ಡೇ
ನಾವು ಹಿಂಗ್ ಓಡಾಡ್ಕೊಂತ ಇದ್ವಿ ಸರ್ ಇಲ್ಲಿಂದ.
ನಾನು ಮೇಡಮ್ ಮಾತಾಡಿ ಹಾಕ್ಸ್ತೀನಿ. ಅಲ್ಲ ಕೊಡ್ಬೋದು.
ಪ್ಲೀಸ್ ಅಂಕಲ್, ಮರ್ತೋಗ್ಬೇಡಿ ಅಂಕಲ್.
ಇಲ್ಲ ಇರಮ್ಮ.
ಏನ್ ಸರ್?
ಸ್ವಾಮಿ
ಇಲ್ಲಿ ಓಡಾಡ್ಕೊಂತ ಇದ್ವಿ. ಇಲ್ಲಿ ಇದನ್ನು ಗುಣಿ ಅಗದ್ಬಿಟ್ಟು ಅಡ್ಡ ಹಾಕ್ಬಿಟ್ಟಿದ್ದಾರೆ ಸರ್.
ಇದು
ಸ್ವಾಮಿ, ಗುಡ್ಶಾಪುರದ ಮಗು, ಗುಡ್ಶಾಪುರ ಸ್ಕೂಲ್ ಮಕ್ಕಳು ಒಂದಿನ ವಿಧಾನಸೌಧ ನೋಡ್ಬೇಕಂತೆ.
ಇಲ್ಲ ಸೈಟ್
ನೋಟ್ ಮಾಡಿಸ್ತೀನಿ ಬಿಡಮ್ಮ, ನಾನು ಮಾತು ನೋಟ್ ಮಾಡ್ಕೊ ಅಮ್ಮ.
ನನ್ನ ಹಂಬಲ್ ರಿಕ್ವೆಸ್ಟ್ ಅಂಕಲ್.
ಸರಿ ಕಮಿಷನರ್ ಸರ್ ಬನ್ನಿ ಇಲ್ಲಿ.
ನೋಡಿ ಸರ್, ಹಿಂಗ್ ಓಡಾಡ್ಕೊಂತ ಇದ್ವಿ, ಹಿಂಗೆ ಹಿಂಗ್ ಓಡಾಡ್ಕೊಂತ ಇದ್ವಿ ಸರ್ ನಾವು. ಈ ರೋಡಿಂದ ಹಿಂಗ್ ಓಡಾಡ್ಕೊಂತ ಇದಕ್ಕೂ ಅಡ್ಡ ಹಾಕ್ಬಿಟ್ಟಿದ್ದಾರೆ.
ಅಣ್ಣ, ಈಗ ನೀವು ಹೇಳ್ತಾ ಇದು ಅದೇ ಅದು ಕಮಿಷನರ್ ಸರ್, ಕಮಿಷನರ್ ಅವರೇ ಬನ್ನಿ ಇಲ್ಲಿ.
ಹಾ ಹಾ ಸರ್, ಆ ಕಾರ್ನರ್ ಅಲ್ಲಿ ಬಿಡಿಸ್ಬಿಟ್ರೆ ನಮ್ಗೆ.
ಈಗ ಇವ್ರ ಯಜಮಾನ್ ಹೇಳೋದೇನು, ನಕಾಶೆಯಲ್ಲಿ ಅಲ್ಲಿ ದಾರಿ ಇದೆ, ಬಟ್ ಅಲ್ಲಿ ಆ ಎಂಡ್ ಆಗ್ತಿದೆ, ಈಗ ಅಲ್ಲಿ ಸೈಟ್ ಬರ್ತಿದೆ.
ಹೌದು ಸರ್.
ಅವ್ರು ಹಣ ಟೂ ವೀಲರ್ ಹೋಗಿ ಬರಕ್ಕಾದ್ರೆ ಸಾಕಲ್ಲ, ಒಂದ್ ಎರಡು ಗಾಡಿ
ಹ್ಞೂ ಸರ್,
ಟೂ ವೀಲರ್ ಹೋಗಂಗ್ ಮಾಡ್ಸೋಣ.
ಮಾಡಿಸ್ಕೊಡಿ ಸರ್, ನಮ್ಗೆ ಅನುಕೂಲ ಆಗುತ್ತೆ ಸರ್.
ಅಲ್ವಾ?
ಚೆಕ್ ಮಾಡ್ತೀನಿ ಸರ್ ನಾನು.
ಅದ್ ಯಾರ್ದಣ್ಣ ಸೈಟ್? ಯಾರ್ದಣ್ಣ?
ಗುಡ್ಬಂಡ್ ಉಳ್ದದೆ.
ಅಲ್ಲ ಅಲ್ಲ, ಓನರ್ ಯಾರು?
ಗುಡ್ಬಂಡೆ ಅಲ್ಲ ಅಣ್ಣ, ಅದೇ
ಪ್ರವೀಣ್ ಆತಕ ಅನುಕೂಲ ಆತಕ ಮೀ ಇಲ್ಲ ಯಾವುದೇ ಇದು ಈ ರೋಡ್ మీకెట్లా అనుకూలమైతుంది చూడు అక్క.
ಇದೆ ಇದೆ, ಅದು ಡೆಡ್ ಎಂಡ್ ಸರ್, ಅದ್ರ ರಸ್ತೆ ಐತೆ
ఈటిని రాక చూపిద్దు అక్క, యాటోకు కావాలక్క అక్క.
ಇಲ್ಲೇ ಡೆಡ್ ಎಂಡ್
ఎవరిది సైట్లు లేవక్క ఇడ? కాదు అక్క, దావకి ఇంతే కదక్క ఈటి వరకు. సార్ హాయ్ సార్, నమస్తే సార్.
ಸರ್. ಇಲ್ಲೊಂದು ಹಂಗೆ ಆಗೈತೆ ಸರ್. ಇದು ಇದು ರಸ್ತೆ ಸರ್.
ಹೌದಾ? ಇದು ಮಾಡಿಸ್ ಸರ್. ನಮಸ್ತೆ sir, good evening sir. Hi Beti, ಸಲಾಮ್ ಅಲೈಕುಮ್. ಅಮ್ಮ ಇವಡು ಅಕ್ಕ, ಈಗ ಇಟ್ಲು ಕದಕ್ಕ ಆಯ್ತು. ಸರಿ అమ్మ ఇవిడు రా ఇక్కడ, ఇవిడు రా ఇక్కడ, చెయ్యి ఇక్కడ, చెయ్యి కడుక్కొని వస్తుంది, ఏం తింటాంది. ఎవడో రాక ఇక్కడ, ఎవడో నేను పల్లెలు రా ఇక్కడ, ఎవడో ఈటిని ఇంకా ఈటికి నీకు పారాడెక్కి రోడ్ వేపిస్తా. కాదు నేను వేపిస్తా, తిరిగి నా చెయ్యి ఇడకూడదు. ಏನಕ್ಕ? ಅಲ್ಲಕ್ಕ, ನಾನೀಗ ನಾನು ನೀವು ತೋರಿಸಿದ್ದೀರಾ, ನಾನು ಹಾಕ್ಕೊಡೋದು ಜವಾಬ್ದಾರಿ ಇದಂತ. ಕಮಿಷನರ್ ಸರ್, ನಾಳೆ ಬೆಳಗ್ಗೆ JCB ಇಟ್ಟು ನೀವೆಲ್ಲ ದಯವಿಟ್ಟು ಕ್ಲೀನ್ ಮಾಡ್ಕೊಡಿ. ನಮ್ಮ ಹುಡುಗರು ರೋಡ್ ಹಾಕ್ತಾರೆ, ನನ್ನ ಅನುದಾನದಲ್ಲಿ ರೋಡ್ ಹಾಕ್ತಾರೆ. ಯಮ್ಮ
ఏమక్క నువ్వు మా సాహెబ్ చేయకూడదు, వాడిని మీ చేయలే అంత.
అంతే. ఇప్పుడు మొన్న వాళ్ళు ఫోటో పెట్టిరే అక్క, ఇప్పుడు మొన్న వాళ్ళు ఫోటో పెట్టి వేపిస్తే, ఇప్పుడు మీరు నా గమనానికి తెస్తే నేను వేపిస్తాను, నా జవాబ్దారి. వద్దమ్మా.
దయవిಟ್ಟು నమస్కారం చేస్తాను.
అక్క వస్తానక్క, చేస్తానక్క. 4ನೇ ವಾರ್ಡು ಈ ಭಾಗದವರು ಮೊನ್ನೆ ನನಗೊಂದು 4 ದಿನದಿಂದ ನನಗೊಂದು ಫೋನ್ ಮಾಡಿದ್ರು. ಫೋನ್ ಮಾಡಿ ಒಂದು ಫೋಟೋ ಹಾಕಿದ್ರು, ಸರ್ 18 ವರ್ಷದಿಂದ ಈ ರಸ್ತೆ ಯಾರನ್ನ ಕೇಳಿದ್ರು ಆಗಲಿಲ್ಲ, ದಯವಿಟ್ಟು ಎಲ್ಲ ಬಿದ್ದೋಗಿ ಗಾಯಗಳಾಗಿ ಕೆಲವ್ರಿಗೆ ಸಮಸ್ಯೆ ಆಗಿದೆ ಅಂದರು. ನಾನು ಇಮಿಡಿಯೇಟಾಗಿ ಮನೆಗಳವ್ರನ್ನೆಲ್ಲ ಸೇರಿಸಿ ಒಂದು ವಿಡಿಯೋ ಕಾಲ್ ಮಾಡಿ ಮಾತಾಡಿದೆ. ಅವ್ರಿಗೆ ಮಾತು ಕೊಟ್ಟೆ, 3 ದಿನದಲ್ಲಿ ರೋಡ್ ಹಾಕಿಸ್ತೀನಿ ಅಂತ. 15 ಲಕ್ಷ ವೆಚ್ಚದಲ್ಲಿ 3 ದಿನದಲ್ಲಿ ರೋಡ್ ಹಾಕ್ಸಿದ್ದೀನಿ. ಈಗ ಪಕ್ಕದವ್ರು ಕೇಳ್ತಾ ಇದ್ದಾರೆ, ಅದೊಂದು 30ರಿಂದ 40 ಲಕ್ಷ ವೆಚ್ಚ. ಆ ರೋಡು ನಾಳೆ ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡಿಸ್ತೀನಿ. ಅವ್ರು ಏನು ಹೇಳಿದ್ರು ಅದು ಸ್ಪಂದಿಸ್ತೀನಿ. ಸರ್ಕಾರದಲ್ಲಿ ಹೆಂಗೆ ಅನುದಾನ ತರ್ತೀನಿ ಅದು ನನಗೆ ಗೊತ್ತು, ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು 4ನೇ ವಾರ್ಡ್ ಅಂದರೆ ನನಗೇನು ಅಭಿಪ್ರಾಯ ಇತ್ತು ಅಂದರೆ ಎಲ್ಲ ರೋಡ್ಸು ಆಗಿದೆ, ಎಲ್ಲ ಡೆವಲಪ್ ಆಗಿದೆ ಅನ್ನೋ ಅಸಂಪ್ಷನಲ್ಲೇ ಇದ್ದೆ. ಲಿಟ್ರಲಿ ಏನಾಗಿರುತ್ತೆ ಗೊತ್ತಿರಲ್ಲ. 4th ward ಅಂದರೆ ಅಫಿಷಿಯಲ್ಸ್ ಇರೋ ವಾರ್ಡು, ಜನರಲಾಗಿ ಸಮಸ್ಯೆಗಳು ಕಡಿಮೆ ಇರುತ್ತೆ ಅಂತ. ಬಟ್ ನನಗೆ ಬಂದಮೇಲೆ ಗೊತ್ತಾಯಿತು ತುಂಬ ಸಮಸ್ಯೆ ಇದೆ ಅಂತ. ನಾನೆಲ್ಲ ಪ್ರಶಾಂತ ನಗರದ ಜನತೆಗೆ, 4ನೇ ವಾರ್ಡ್ ಜನತೆಗೆ ನಿಮ್ಮ ಶಾಸಕನಾಗಿ ಹೇಳ್ತಾ ಇದ್ದೀನಿ, 10 ಮೀಟರ್ ರೋಡ್ ಇದ್ದರೂ ನಾನು ಹಾಕಿಸ್ತೀನಿ. ನಾನು ನಿಮ್ಮ ಶಾಸಕ, ನಾನು ಅಭಿವೃದ್ಧಿ ಮಾಡ್ತೀನಿ. ಈಗ ಏನು ಮಾತು ಕೊಟ್ಟಿದ್ದೀನಿ, 3 ರೋಡು ಹಾಕಿಸ್ತೀನಿ. ಈಗ ಇವ್ರ ಬ್ರದರ್ ಹೇಳ್ತಿದ್ರು, ಎಷ್ಟು ವರ್ಷದಿಂದ ಪೆಂಡಿಂಗ್ ಇತ್ತಣ್ಣ?
13-14 ವರ್ಷದಿಂದ ಪೆಂಡಿಂಗ್ ಇತ್ತು. 3 ದಿವಸದಲ್ಲಿ ಹಾಕಿದ್ದಾರೆ. 3 ದಿವಸನೇ, ಜಾಸ್ತಿ ಟೈಮ್ ಇಲ್ಲ, 3 ದಿವಸದಲ್ಲಿ ಹಾಕಿದ್ದಾರೆ. ಅದಕ್ಕೆ ಸನ್ಮಾನ ಮಾಡೋದು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅಷ್ಟೇ. Thank you sir.
Sir, ಈಗ ವಿಶೇಷವಾಗಿ ಈ ವಾರ್ಡು ನಗರಸಭಾ ಅಧ್ಯಕ್ಷರ ವಾರ್ಡು, ಅವ್ರ ವಾರ್ಡ್ ಈ ರೀತಿ ಅಭಿವೃದ್ಧಿ ಆಗಲಿದ್ರೆ ಹೆಂಗೆ?
ನಾನೇನು ಮೋಸ್ಟ್ಲಿ ಅವ್ರ ಬಗ್ಗೆ ಏನು ಮಾತಾಡೋಕ್ಕೆ ಹೋಗಲ್ಲ. ಅದು ನಗರಸಭೆಗೆ ಬರುತ್ತೆ. ಬಟ್ ಈ 4ನೇ ವಾರ್ಡ್ನವ್ರಿಗೂ ನಾನು ಶಾಸಕ, ಸೊ ನನ್ನ ಜವಾಬ್ದಾರಿ ಮಾಡಿಸಿದ್ದೀನಿ. ಸೊ ಅದು ಜನತೆಗೆ ಬಿಟ್ಟಿದ್ದು. ಮುಂದೆ ಬರೋ ಚುನಾವಣೆಗಳಲ್ಲಿ ಹೆಂಗೆ ತೀರ್ಮಾನ ತಗೋಬೇಕು ಅಂತ ನಾನೇನು ಕಾಮೆಂಟ್ ಮಾಡಲ್ಲ. ನನ್ನ ಕರ್ತವ್ಯ ನಾನು ಮಾಡ್ತಿದ್ದೀನಿ ಸರ್.
ಆ ಕಲ್ವಾಟು ಕಿತ್ತೋಗೈತೆ ಸರ್. ಅದು ಸರ್.
ಓಡಾಡಕ್ಕಾಗಲ್ಲ ಸರ್, ತುಂಬಾ ಜನ ಇದೆ ಮನೆಗಳು.
ಸರ್, ಈಗ ನೀವು ನನ್ನ ಗಮನಕ್ಕೆ ತಂದಿದ್ದೀರಾ, ನಿಮ್ಮ ಶಾಸಕನಾಗಿ ನನ್ನ ಜವಾಬ್ದಾರಿ ವಾರದಲ್ಲಿ ಕೆಲಸ ಮುಗಿಸ್ತೀನಿ ಅಷ್ಟೇ. ನಾನು 6 ತಿಂಗಳು ಈಗ ಅದು ಟೆಂಡರು ಎಲ್ಲ ಹೋಗಿ ಅನುದಾನ ಬರೋಕ್ಕೆ ಒಂದು ವರ್ಷ ಆಗುತ್ತೆ. ನಾನು ಅಷ್ಟು ದಿನ ನಿಮ್ಮನ್ನು ವೆಯ್ಟ್ ಮಾಡಿಸ್ಲಾರೆ. ನನ್ನ ಕಾಂಟ್ರಾಕ್ಟರ್ ರಿಕ್ವೆಸ್ಟ್ ಮಾಡಿ ಕೆಲಸ ಮಾಡಿ ಮುಗಿಸ್ತೀನಿ. ಮತ್ತೆ ಲೇಟರ್ ಆನ್ ಸರ್ಕಾರದಲ್ಲಿ ಅಪ್ರೂವ್ ಮಾಡಿದ್ಮೇಲೆ ನಾನು ಬಿಲ್ ಕೊಡಿಸ್ತೀನಿ. ನಾನು ನಿಮ್ಗೋಸ್ಕರ ರಿಸ್ಕ್ ಮಾಡ್ತೀನಿ. ನಿಮ್ಮಿಂದ ಬಯಸೋದು ನಿಮ್ಮ ಆಶೀರ್ವಾದ ಅಷ್ಟೇ.
100%
ನಿಮ್ಮ ಆಶೀರ್ವಾದ ಅಷ್ಟೇ.
ಇದು 10 ವರ್ಷದಿಂದ ಬೇಡಿಕೆ ಇತ್ತು ಸರ್.
ಸರ್, ಇವತ್ತು
ಆಗ್ಲೇ ಇಲ್ಲ ಸರ್, ಯಾಕಂದ್ರೆ ನಡ್ಕೊಂಡು ಹೋಗಕ್ಕೂ ಬರ್ತಾ ಬರಕ್ ಆಗ್ತಿಲ್ಲ ಸರ್ ಇದು.
ಅಣ್ಣ ಈಗ ಅಲ್ಲ ಅಮ್ಮ, ಈಗ ನನ್ಗೆ ಮೊನ್ನೆ ಏನಾಯ್ತಣ್ಣ, ನನ್ನ ವೆಬ್ಸೈಟ್ ಅಲ್ಲಿ ನನಗೆ ಯಾರು ಸಮಸ್ಯೆ ಹೇಳಿದ್ರು ಸಾಲ್ವ್ ಮಾಡಿದ್ದೀನಿ. ಮೊನ್ನೆ ನಮ್ಮ ರಗಣ್ಣ ಅವ್ರ ರಗಣ್ಣ ಇವರು ನನಗೆ ಫೋಟೋ ಹಾಕಿದ್ರು, ನಾನು ಫೋನ್ ಮಾಡಿದೆ, ವಿಡಿಯೋ ಕಾಲ್ ಮಾಡಿದೆ, ಕೆಲಸ ಮಾಡಿ ಮುಗಿಸ್ದೆ. ಈಗ ನೀವು ನನ್ನ ಗಮನಕ್ಕೆ ತಂದಿದ್ದೀರಾ, ನನ್ನ ಜವಾಬ್ದಾರಿ ಮಾಡ್ತೀನಿ.